ಹೋರಾಡಿರ್ತಕ್ಕಂಥ ಎಲ್ಲ ಮಹನೀಯರನ್ನು ಜಾತಿಯಾಗಿ ನೋಡ್ಬೇಡ್ರಿ ಕರ್ನಾಟಕದ ಜ್ಯೋತಿಯಾಗಿ ಆಗಿ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ ವೇದಿಕೆ ಮುಖಾಂತರ ಅದಕ್ಕೆ ಹೆಂಗೆ ಹೇಳಿದ್ರ ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗೆ ಇರ್ಲಿಲ್ಲ ಎಳ್ಳ ಕಾಳಷ್ಟು ಸ್ವಕ್ ಸಂಗೊಳ್ಳಿ ರಾಯಣ್ಣನ ದೇಹ ಇತ್ತು ಉಕ್ಕು ಅವನಿಗೆ ಎಳ್ಳ ಕಾಳಷ್ಟು ಸೊಕ್ಕ ಅವನ ಕಂಡ್ರ ಸಾಕು ಅವನ ನೋಡಿದ್ರ ಸಾಕು ಇಡೀ ಹೇಳಕ್ ಇಷ್ಟಪಡ್ತೀನಿ ಮುಖಾಂತರ ಅದಕ್ಕೆ ಈ ಹಾಡು ತಮಗೋಸ್ಕರ ಅಪೇಕ್ಷೆ ಮೇರೆಗೆ ಒಳ್ಳ ಮಿರಾಣ ಹಾಡು ಹಾಡು ಅಂತಂದು ಎಲ್ಲರಿಗೂ ಮಿರಾಣಗೆ ಹೇಳಕ್ ನಾನು ಇವಾಗ ಇದೇ ಹಾಡನ್ನ ಆಯ್ಕೆ ಮಾಡ್ಕೊಂಡು ಬಂದಿದ್ದೀನಿ ಅದಕ್ಕೆ దేశ కొట్టెల్ల నిన్న ప్రాణ నాడీ తందెల్ల బహుమానా దేశక కొట్టెల్ల నిన్న ప్రాణ తందెల్ల తెల బహుమానా తాంత

சிம்ச ஆக மாசி தித்தூரீசொட்டெல்ல తందెల్ల బహుమాన చూపడా మగన సంస్థాన కిత్తూర సంస్థాళి రాయన్న రయ బిర్గా రాయన్న సిడిలు కొడుక నిన్నయత్రణ కొట్టెల్ నేను ನಾಡಿಗೆ ತಂದೆಲ್ಲ ಬಹುಮಾನ ಬಲಕೈ ಪಂಪನಾಗಿ ನಡುದ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬಲಗೈ ಪಂಪನಾಗಿ ನಡುದ ವಾಲಿಕಾರ್ಕಿ ವೃತ್ತಿ ಮಾಡಿ ರಾಯಣ್ಣ ಬ್ರಿಟಿಷರಿಗೆ ಮಸದಾನ ಕೊಟ್ಟಲ್ಲ ನಿನ್ನ ಪ್ರಾಣ ಬಹುಮಾನ ದಯವಿಟ್ಟು ತಮ್ಮ ಕೇಳ್ಕೊಳ್ಳಿಷ್ಟೇ ಈ ನುಡಿ ನಾ ಈಗೇನ್ ಹಾಡ್ತೀನಿ ಈ ನುಡಿ ಹೆಂಗ್ ವೈರಲ್ ಆಯ್ತು ಅಂತ ಹೇಳಿದ್ರೆ ಮೊನ್ನೆ ಸರಿ ನಮ್ಮ ಆರ್ ಸಿ ಬಿ ಹುಲಿ ವಿರಾಟ್ ಕೊಹ್ಲಿ ಅವ್ರಿಗೆ ಕೂಡ ಅದನ್ನ ಎಡಿಟ್ ಮಾಡಿದ್ರು ಮತ್ತೆ ಮೊನ್ನೆ ನಮ್ಮ ಡಿ ಬಾಸ್ ಕೂಡ ವೈರಲ್ ಮಾಡಿದ್ರು ತಮ್ಮಲ್ಲಿ ಕೇಳ್ಕೊಳ್ದೆ ಸಂಗೊಳ್ಳಿ ರಾಯಣ್ಣ ಅವರ ಹುಟ್ಟಿರ್ತಕ್ಕಂಥ ಜಿಲ್ಲೆ ಇದು ಬೆಳಗಾಂ ತಾವೆಲ್ಲರೂ ಕೂಡ ನಾ ರಾಯಣ್ಣ ಅವ್ರಿಗೆ ತಾವು ಮೊಬೈಲಿನ ಒಂದು ಟಾರ್ಚ್ ಜ್ಯೋತಿಯನ್ನ ಬೆಳಗಿಸಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀರಿ ಅಣ್ಣ ಇವು ಲೈಟ್ ಬಂದ್ ಮಾಡಿ ಇದು ಒಂದ್ ಇಡ್ರಿ ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ ಇದು ಸಂಗೊಳ್ಳೆ ರಾಯಣ್ಣ ಅವ್ರಿಗೆ ಮುಟ್ಟಿಸ್ಲೇಬೇಕು ನಾವು ಇದನ್ನ ದಯವಿಟ್ಟು ನಾ ಈ ಈ ನುಡಿ ಮಾತ್ರ ಈ ಜ್ಯೋತಿ ಮುಖಾಂತರ ಮುಟ್ಟಿಸ್ಬೇಕು ದಯವಿಟ್ಟು ಎಲ್ಲರ ಕಡೆಗೂ ಮೊಬೈಲ್ ಅದಾವ ಎಲ್ಲರೂ ಕೂಡ ಸೈಟು ನೀವು ಹಚ್ಚದ ಹೊರತು ನಾನು ಹಾಡಕ್ ಹೋಗುದಿಲ್ಲ ಸಂಗೋಳ ರಾಯಣ್ಣ ಅವ್ರಿಗೆ ನಮ್ಮ ಮೊಬೈಲ್ ಟಾರ್ಚ್ ಮೂಲಕ ಎಷ್ಟು ಮಂದಿ ಅಭಿಮಾನಿಗಳಿದಿರಿ ಎಷ್ಟು ಮಂದಿ ದೇಶ ಪ್ರೇಮಿಗಳಿದ್ರಿ ಎಲ್ಲರೂ ಕೂಡ ಮೊಬೈಲ್ ಟಾರ್ಚ್ ಆನ್ ಮಾಡ್ಲೇಬೇಕು ನಾ ದಯವಿಟ್ಟು ಧನ್ಯವಾದಗಳು ಎಲ್ಲ ಮೇಕಳಿ ಊರಿನ ಗ್ರಾಮಸ್ಥರಿಗೂ ತುಂಬ ಧನ್ಯವಾದಗಳು ರಾಯಣ್ಣ ಅಭಿಮಾನಿಗಳಿಗೂ ಧನ್ಯವಾದಗಳು ದೇಶ ಪ್ರೇಮಿಗಳಿಗೂ ಧನ್ಯವಾದಗಳು ಅಂತ ಹೇಳಿದ್ರ ಜೊತೆಗೆ ಅಣ್ಣ ಇನ್ನೂ ಮೊಬೈಲ್ ಇನ್ನೂ ಟಾರ್ಚ್ ಬಂದಿಲ್ಲ ಇಲ್ಲಿ ಮೇಲೆ ಕುಂತವ್ರು ಇನ್ನೂ ಹಚ್ಚಿಲ್ಲ ನೀವು ಹಚ್ಚದ ಹೊರತು ನಾ ನೋಡಿ ಸ್ಟಾರ್ಟ್ ಮಾಡೋದೇ ಇಲ್ಲ ದಯವಿಟ್ಟು ನೀವು ಈ ಕಾರ್ಯಕ್ರಮ ಫುಲ್ ವೈರಲ್ ಆಗತ್ತದ ಈಗ ಯಾಕೆಂದ್ರೆ ಸಂಗೊಳ್ಳಿ ರಾಯಣ್ಣ ಅವರು ಒಬ್ಬ ದೇಶ ಪ್ರೇಮಿ ಒಬ್ಬ ದೇಶ ಪ್ರೇಮಿಗೆ ನಾವು ಟಾರ್ಚ್ ಹಚ್ಚೋದ್ರಿಂದ ನಮ್ದೇನು ಕಮ್ಮಿ ಆಗಲ್ಲ ಅಲ್ರಿ ನಮಗೋಸ್ಕರ ತಮ್ಮ ಜೀವನವನ್ನೇ ತ್ಯಾಗ ಮಾಡ್ರ ಅವರು ಅದಕ್ಕೆ ಅದು ಹೆಂಗೈತೆ ಅಂತ ಹೇಳಿದ್ರೆ ಋಣ ಮುಗಿತೇನ ಏನು ಮೋಸು ಮಾಡಿ ಹಿಡದಾರ ನಮ್ಮ ಹುಲಿನ ಮುಗಿತೇನ ಮೋಸು ಮಾಡಿ ಹಿಡಿದಾರ ನಮ್ಮ ಹುಲಿನ ಎಣ್ಣ ಇದರಿಗೆ ಮಾಡಲಿಲ್ಲ ಸೂರ್ಯ ಇದರಿಗೆ ಮಾಡಲಿಲ್ಲ ಸೂರ್ಯ ಇದ್ರ ಬಂದು சோட்ட நென் பிரீகி தந்தெல்லுமான மனிதப்பாய நந்த கடக்கூர் கிரண மனிதொப்பில ராய நந்த கடக்கித்தோ சூரியன் கிரண ಸ್ವಾತಂತ್ರ್ಯ ಕಿತ್ತು ಹತ್ತಿ ಬಿಟ್ಟಿ ಬಾಳಾ ಸ್ವಾತಂತ್ರ್ಯ ಕಿತ್ತು ಹತ್ತಿ ಬಿಟ್ಟಿ ಬಾಳಾ ಕೆಂಪು ಮುತ್ತಿಗೆ ಹಾಗಿದೇ ಮುಗದಾಳಾ ದೇಶಕ್ಕೆ ಕೊಟ್ಟಲ್ಲ ನಿನ್ನ ಪ್ರಾಣ 나ಡಿಗಿ ತಂದಲ್ಲ ಬಹುಮಾನ ಆಗಸ್ಟ್ 15 ಕಾದ ಜನನಾ ಜನವರಿ 26 ಕಾದ ಮರಣಾ ರಾಯಣ್ಣ ಮರಣವಾದಂತ ಒಂದು ಜನವರಿ ಇಪ್ಪತ್ತಾರ ಸದ್ಯದೊಳಗೆ ಬಂದು ಆಗಸ್ಟ್ ಹದಿನೈದರ ಜನವರಿ ಇಪ್ಪತ್ತಾರ ಕತು ಮರಣ ದಿನ ಸ್ವಾತಂತ್ರ್ಯೋತ್ಸವ ದಿನ ಗಣರಾಜ್ಯೋತ್ಸವ ಕಲ್ಲಾದ ದಿನ ದೇಶಕ್ಕೆ ಕೊಟ್ಟೆಲ್ಲ ನಿಲ್ಲಿ ಪ್ರಾಣ ನಾಡಿಗೆ ತಂದೆಲ್ಲ ಬಹುಮಾನ ಬಂತು ಸಂಗೊಳ್ಳಿ ರಾಯಣ್ಣ ಯಾರು ಮಾಡಿದ್ರು ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಸಿನಿಮಾ ಬಂದು ಸಂಗೊಳ್ಳಿ ರಾಯಣ್ಣ ಪಾತ್ರ ಮಾಡಿದ ಧೈರ್ಯದಿಂದ ದರ್ಶನ ಹಾಡು ಬರೆದ ಕೊಟ್ಟಾರ ನಿಂಗಣ್ಣ ಹಾಡು ಬರೆದ ಕೊಟ್ಟಾರ ನಿಂಗಣ್ಣ ಯಾರು ಸಂಸಕ ಕೊಟ್ಟೆಲ್ಲ ನಿನ್ನ ಪ್ರಾಣ 나ಡಿಗಿ ತಂದೆಲ್ಲ ಬಹುಮಾನ ದೇಶಕ್ಕ ಕೊಟ್ಟೆಲ್ಲ ನಿನ್ನ ಪ್ರಾಣ 나ಡಿಗಿ ತಂದೆಲ್ಲ ಬಹುಮಾನ ಥ್ಯಾಂಕ್ ಯು ಜೋರದ ಚಪ್ಪಾಳೆಗಳು ಇಷ್ಟತ್ತಿನ ಮಟ್ಟ ಮೊಬೈಲ್ ಟಾರ್ಚ್ ಹಿಡಿದಿರಲ್ಲ ಅದು ದೇಶ ಪ್ರೇಮಿಗಳು ತಾವೆಲ್ಲರೂ ಅಂತಕ್ಕಂಥ ಮಾತನ್ನು ನಾನು ಭಾವಿಸುತ್ತಾ ತಮ್ಮೆಲ್ಲರಿಗೂ ಕೂಡ ತುಂಬುದ ಧನ್ಯವಾದಗಳು